ನಮಸ್ಕಾರ. ಹಾಕಿ ಸರ್, ಸಪೋರ್ಟ್ ಮಾಡಿ.
ಓಕೆ.
ಪ್ಲೀಸ್.
ನಿನ್ನೆ ನೋಡಿದ್ದೀನಿ ಸರ್, ಬಂದಿಲ್ಲ. ನಾವಿಲ್ಲೇ ಸೆಕ್ಯೂರಿಟಿ ಅವರು sir.
High court lawyer. So ಇಲ್ಲೇ ಭದ್ರಪ್ಪ ಲೇಔಟ್ ಮನೆ. ನಾವು ಮಾಡಿ sir local.
From BengaluruNorth sir, Dileepkumar ಅಂತ ಹೇಳ್ಬಿಟ್ಟು, ಇಲ್ಲೇ ನಂದು ಭದ್ರಪ್ಪ ಲೇಔಟ್ ಮನೆ. ದಯವಿಟ್ಟು ಸಪೋರ್ಟ್ ಮಾಡಿ please.
Symbol
Please,
plus ಇದು G K V K.
thank you. Please cast your vote. Please support ಮಾಡಿ. Please support me please. Hi brother, please. ಹೋಗ್ಬೇಕು.
ಖಂಡಿತ
ಪಕ್ಷೇತರ ಅಭ್ಯರ್ಥಿ, ರೈತನ ಚಿಹ್ನೆ, ದಯವಿಟ್ಟು.
ಓಕೆ ಸರ್, ಖಂಡಿತ.
ನಮಸ್ಕಾರ ಸಾಹೇಬ್ರೆ,
Yes sir, ನಮಸ್ಕಾರ.
ನಾನು ನಿಮ್ಮನ್ನು ನೋಡಿದ್ದೀನಿ. ನಾನು
Yes sir. I can't.
Bengaluru North M P candidate sir, please.
Okay sir, yeah, thank you.
ಎಲ್ಲಿ ಸರ್ ಮನೆ?
ರೇವಾ ಕಾಲೇಜಲ್ಲಿ ಲೆಕ್ಚರ್.
ಓಕೆ ಓಕೆ, ಹೌದಾ? ಅಲ್ಲಿ ಹಾಸನಲ್ಲಿ ಎಲ್ಲಿ?
ಸರ್. ಅಲ್ಲಲ್ಲ, ಇಲ್ಲೇ ಎಂಟೇ ಊರು ಬಂದರೆ ಮಾಗಡಿ.
ಅಲ್ಲ, ಓಕೆ ಓಕೆ. ಓ, ಇಲ್ಲಿ ಮಾಡಿ ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ ನರಸಲ್ಲ.
ಹಾಂ, ಹೌದು, ಅದೇ ಊರು.
ನೆನ್ನೆ ಕೊಟ್ಟಿದ್ನೆಲ್ಲ ಗೊತ್ತಿಲ್ಲ.
ಆಯ್ತು.
ಹೈಕೋರ್ಟ್
ಕೆಲಸ ಮಾಡಲಿಕ್ಕೆ ಹೊಸ ಪ್ರಯತ್ನ ಸರ್.
ಹೈಕೋರ್ಟ್ ಲಾಯರ್, ಇಲ್ಲೇ ಇರೋದು ಭದ್ರಪ್ಪ ಲೇಔಟಲ್ಲಿ.
ಓಕೆ ಓಕೆ ನಾವು ವಿದ್ಯಾರಣ್ಯಪುರ.
ಹಾಂ, ನಮ್ಮದೇ ಜ್ಯೂಸ್
ಹಾಂ, ಅದೇ ಅದೇ ಗೊತ್ತು ಅದಕ್ಕೆ.
ಲೋಕಲ್ನರಿಗೆ ಸಪೋರ್ಟ್ ಮಾಡಿ sir constituency.
Sure sure,
Thank you.
ಏರಿಯಾದಲ್ಲೇ ವಿದ್ಯೆ ಇದೆ.
ಆಗಲಿ, ಅದಕ್ಕೆ ಹೇಳಿದ್ದು.
Okay sir, thank you.
Okay, bye.
Thank you. Kumar ಅಂತ ಇಲ್ಲೇ ಇರೋದು. ದಯವಿಟ್ಟು
ಹಾಂ, ಎಲ್ಲ ಹೇಳ್ಬೇಕು ಸರ್ ನಿಮ್ಮ ಫ್ರೆಂಡ್ಸ್ಗೆಲ್ಲ.
thank you. Hi, I am contesting M P candidate from North Bangalore. Please support.
ಸಪೋರ್ಟ್ ಬೇಕು.
Serial number fourteen sir. Friends ಎಲ್ಲರಿಗೂ ಹೇಳ್ಬೇಕು.
Independent candidate.
ಇಲ್ಲೇ ಲೋಕಲ್ ಸರ್, ಭದ್ರಪ್ಪ ಲೇಔಟು ಇರೋದು. ಹೈಕೋರ್ಟ್ ಲಾಯರ್ advocate.
ಹೌದು sir,
ಸ್ವಲ್ಪ ಬೇಕು sir.
practicing advocate. So I request cast your votes and support me, bless me, please.
Number fourteen, ದಯವಿಟ್ಟು ಎಲ್ಲರೂ ಓಟ್ ಹಾಕಿ. ಹೈಕೋರ್ಟ್ ಲಾಯರ್, ಇಲ್ಲೇ ಮನೆ, ಭದ್ರಪ್ಪ ಲೇಔಟ್, ಲೋಕಲ್.
ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್.
ಹಾಂ,
ನಮಸ್ಕಾರ sir, M P candidate sir, BengaluruNorth independent. ದಯವಿಟ್ಟು ಸಪೋರ್ಟ್ ಮಾಡಿ.
Wish all the best
Thank you sir.
sir. Bengaluru north ಅವರು.
ಏ ಇವಾಗ ಬರ್ ಹಾಂ ಸರ್, ಇಲ್ಲ ಭದ್ರಪ್ಪ ಲೇಔಟ್ ಮನೆ, ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ನಾನು. ಇವಾಗ politics
All the best.
ದಯವಿಟ್ಟು ಸಪೋರ್ಟ್
Okay sir.
ಅವರೆಲ್ಲ ನಮ್ಮ client.
ಆಯ್ತು ಸರ್, ಖಂಡಿತ. ಆಯ್ತು ಸರ್.
ಫ್ರೆಂಡ್ಸು ಎಲ್ಲ ಫ್ಯಾಮಿಲಿ ಎಲ್ಲ ಹೇಳಿ.
ಆಯ್ತು sir, okay. I'm I'm not from.
It's okay, it's okay.
It's it's.
But the way you express, you can uh, get me hundred votes.
No, I I have seen you last year. Like, I got the things. Okay.
Please.
Okay. Thank you.
Uh, BengaluruNorth sir, ನಾನು ಇರೋದಿಲ್ಲ ಭದ್ರಪ್ಪ ಲೇಔಟಲ್ಲಿ.
ಅಲ್ಲ, ನಿಮ್ಮ ಪಾರ್ಟಿ ಯಾವುದು? ಇದು independent candidate sir, fourteen serial number.
Party independent sir. Independent. ಹಾಂ ಸರ್, thank you.
ರೈತರು ಎಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ ಫ್ಯಾಮಿಲಿ ಎಲ್ಲ ಹೇಳಿ ಸರ್.
ಹೇಳಿ ದಯವಿಟ್ಟು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ದಯವಿಟ್ಟು ಒಂದು ಓಟ್ ಹಾಕಿ
ನೀವು ಎಲ್ಲ ಓಟ್ ಹಾಕ್ಬೇಕು. ಹಾಂ, ಇಲ್ಲೇ ಭದ್ರಪ್ಪ ಇರೋದು.
ಪ್ಲೀಸ್.
ಎಲ್ಲ ಫ್ರೆಂಡ್ಸ್
ನಂದು BengaluruNorth. ಹೌದು, ದಯವಿಟ್ಟು ಹೇಳಿ ಸರ್.
ಚಂದ ಬಡವ್ರನ್ನ ಸ್ವಲ್ಪ ನೀವು ಕಣ್ತೆರ್ದ್ ನೋಡ್ಬೇಕು ಸರ್, ನಮ್ಮಂತ
ಆಯ್ತು, ಗೊತ್ತಾಗ್ತದ.
ಎಲ್ಲ
ನಾನು
ಬಡವ್ರಿಗೆ.
ಹಾಕ್ಬೇಕಮ್ಮ ಹದಿನಾಲ್ಕು.
ಬಡವರಮ್ಮ, ನಾನು
ಹಾಕ್ತೀವಿ ಹಾಕ್ತೀವಿ.
ನೀವು ಬಡ
ಬಡವರಮ್ಮ, ಎಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ನಿಂತ್ಕೊಂಡಿದ್ದೀನಿ. ಅದಕ್ಕೆ ರೈತರು ಚಿಹ್ನೆ ಕೊಟ್ಟಿದ್ದಾರೆ ನಮಗೆ.
ಹದಿನಾಲ್ಕು. ಹಾಂ, ಹದಿನಾಲ್ಕನೇ ನಂಬರ್
ಹದಿನಾಲ್ಕು.
ಅವರೇ ನಿಂತ್ಕೊಂಡಿದ್ದಾರೆ ನೋಡಿಲ್ಲಿ, ಇವರೇ ನಿಂತ್ಕೊಂಡಿದ್ದಾರೆ.
ಓಟ್ ಹಾಕ್ಬಿಡೆ. ಹಾಕಮ್ಮ ಎಲ್ಲರೂ. ಹಾಂ, ಎಲ್ಲರಿಗೂ ಹೇಳಿ ನಿಮ್ಮ ಮನೆಗೆಲ್ಲ.
ಆಗುತ್ತೆ ಹೋಗೋಣ. ಯೇಸುವಿನ ಆಶೀರ್ವಾದ ಇದ್ರೆ ಎಲ್ಲಿಗಾದ್ರೂ ಜಯ ಆಗುತ್ತದೆ. ಇದು ಏನು ಫೇಲ್ ಆಗಲ್ಲ ಇದು.
ಆಯ್ತು.
ಹಾ.
ಇಲ್ಲ ಸರ್, ಎಂ ಪಿ ಕಂಟೆಸ್ಟ್ ಇಲ್ಲ ಇಲ್ಲ, ಕೊಡ್ಲೇಬೇಕು ಸರ್, ಏನು ಮಾಡೋದು, ಬೇರೆ ದಾರಿ ಇಲ್ಲ.
ಈ ಕೊಡ್ರಿ, ತೊಂದರೆ ಕೊಡ್ರಿ, ನಡಿ. ಒಂದ್ ಸಾಕಮ್ಮ, ನಾವು ನೋಡ್ಕೊಂತೀವಿ, ವೇಸ್ಟ್ ಮಾಡ್ಬೇಡ.
ದಿಲೀಪ್ ಅಂತ ಸರ್, ಇಲ್ಲೇ ಭದ್ರಪ್ಪ ಲೇಔಟಲ್ಲಿ ಇರೋದು, ಹೈಕೋರ್ಟ್ ಲಾಯರು.
ಏ, ನಮ್ಮ ಮನೆ ಹತ್ರ ಬಂದಿದ್ರಲ್ಲ ಸರ್.
ನಿಮ್ಮ ಮನೆ ಕಡೆ ಬಂದಿಲ್ಲ ಇವತ್ತೇ. ಒಳ್ಳೆ ಆಯ್ತು. ಇಲ್ಲೇ ಇಲ್ಲೇ.
ಸರ್ ದಯವಿಟ್ಟು.
ಎಲ್ಲ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ತಿದ್ದೀವಿ.
Sir, wish you all the best,
Bhadrappa layout sir,
All the best.
all the best.
High court lawyer, local candidate
ಒಳ್ಳೇದು ಮಾಡಿ.
ಇವತ್ತು ಮೆಟ್ಲು ಮುಂದೆ.
ಯಂಗ್ಸ್ಟರ್ಸ್ ಎಂಟ್ರಿ ಆಗ್ಬೇಕು.
ಅಲ್ಲ ಬೇಕು ಸರ್.
ಇಲ್ಲ ಸರ್, ಅದೇ
ಅಲ್ಲ, ನಿಮ್ಮೆಲ್ಲ ಸಪೋರ್ಟ್ ಬೇಕು ಸರ್.
ಆಮೇಲೆ ನೀವು ಆಮ್ ಆದ್ಮಿ ಥರ ಆಗ್ಬಿಡಿ.
ಮೆಟ್ಲು ಹತ್ತಕ್ಕೆ ಶುರು ಮಾಡು.
ಇಲ್ಲ ಇಲ್ಲ ಇಲ್ಲ, ಆಮ್ ಆದ್ಮಿ ಇಂಡಿಪೆಂಡೆಂಟ್, ಹಂಗಾಗಿ ಅವ್ರು.
ಆಮ್ ಆದ್ಮಿ ಥರ ಹಾಕೋಗ್ಬಿಡಿ.
ಹೌದು.
ಅದೆಲ್ಲ ಒಬ್ರು
ಎಲ್ಲಿಂದ ತಂದ್ರಮ್ಮ ಕರ್ಬೂಜ?
Satish
The walking style of yours is a very confident walk.
lawyer ಇದ್ರಲ್ಲ
As I could also.
High Court lawyer sir, local candidate, High Court lawyer, please do support for the local candidate.
Thank you. K G ಇವಾಗ? ಕೆ ಜಿಗೆ ಐವತ್ತ, ಒಂದಕ್ಕೆ ಐವತ್ತ?
ಯಾವ?
ಪ್ಲೀಸ್ ಸಪೋರ್ಟ್ ಮಾಡಿ.
Support sir, ಇಲ್ಲೇ Bhadrappa layout, High Court lawyer, support
Thank you, thank you. Your you wishes with vote.
Okay sir. ಆಯಿತು ಸರ್. ಇಲ್ಲ ಇಲ್ಲ, local candidate, so please your support required.
ಮಾಡೋ ಆಸೆ ಇಲ್ಲ ಸರ್, ಕೆಲಸ ಮಾಡೋ ಆಸೆ ಇದೆ, ಹೆಸರು ಮಾಡೋ ಆಸೆ ಇದೆ.
ಅಲ್ಲ, ದುಡ್ಡು ಅಲ್ಲ.
ಒಳ್ಳೆ ರೀತಿಲಿ ಹೆಸರು ಮಾಡ್ತೀನಿ, ಕೆಲಸ ಮಾಡಿ ಅಷ್ಟೇ ಸರ್.
ಚಿಹ್ನೆ ಚೆನ್ನಾಗಿ ಸಿಕ್ಕಿದೆ ಅಲ್ರಿ?
ಹಾಂ, ಚೆನ್ನಾಗಿ ಸಿಕ್ಕಿದೆ.
ಏನು
ನಿಮ್ಮೆಲ್ಲರ ಆಶೀರ್ವಾದ ಬೇಕು ಸರ್. ಇದು
ನಮ್ಮ ತಂದೆನೂ ರೈತ ಸರ್.
ಸಂಕ್ರಾಂತಿ ಹಬ್ಬದ ಶುಭಾಶಯ.
Thank you sir.
ಅಲ್ಲ, ಇವರು ಹಂಗ ಯಾಕಂದ್ರೆ ಕಬ್ಬಿಂದಾನೆ ಮುಂದೆ ಆಲ್ಕೋಹಾಲ್ ಆಗೋದು ಅದು.
ಅದು ಲೇಟರ್.
ಅದು ಆದ್ಮೇಲೆ ಇವಾಗ ಪವರ್ ಮಾಡ್ತೀಯಾರ ಸರ್, ಎಥೆನಾಲ್ ಅಂತ ಹೇಳ್ಬಿಟ್ಟು.
ಎತ್ನಾಲ್
ಎಲ್ಲ ಎಲ್ಲದಕ್ಕೂ.
ನಾವು ಅದ ಲೈನ್.
ಎಲ್ಲಿ ಸರ್? ಭದ್ರಪ್ಪ ಲೇಔಟ?
ಹಾಂ ಸರ್, ಇಲ್ಲೇ Bhadrappa layout.
ಭದ್ರಪ್ಪ
Yes sir, all the best.
Thank you sir.
Sir sir please ಕ್ಯಾಶ್ ಕೊಡ್ತೀನಿ ಅಂತ.
ಸಾಧ್ಯ.
ಇಲ್ಲೇ ಭದ್ರಪ್ಪ ಲೇಔಟ್ ಆಗಿರೋದು, high court lawyer. So ಎಲ್ಲ ನಮ್ಮ friends and family
Thank you. ದಯವಿಟ್ಟು ಸಪೋರ್ಟ್ ಮಾಡಿ.
vote ಬೇಕು ಸರ್. ಇಲ್ಲೇ ಭದ್ರಪ್ಪ ಲೇಔಟ್ ಮನೆ, ಹೈಕೋರ್ಟ್ ಲಾಯರು.
ಹಾಂ ಸರ್, ದಯವಿಟ್ಟು.
ಅಲ್ಲ, ಯಾಕಂದರೆ ಅವ್ರಿಗೆ ಏನು ತಗೊಳಂಗಿರಲ್ಲ.
ಏ ಅಲ್ಯಾರೋ.
Dileepkumar ಅಂತ, independent candidate sir, Bangalore High Court lawyer.
No party but independent.
Please cast your vote, support.
Please support me. Chikkaballapur ಪರವಾಗಿಲ್ಲ ಸರ್, support ಮಾಡಿ ಅಷ್ಟೇ.
ಇಲ್ಲಿ ಯಾರು ಇದ್ರೆ ಹೇಳಿ sir, friends. High High Court lawyer, so support ಮಾಡಿ.
ಇಲ್ಲ, ಪಾರ್ಟಿಯಿಂದ ಕೊಡೋಷ್ಟು ದೊಡ್ಡವನಾಗಿಲ್ಲ. ಇಲ್ಲ, ಅದಕ್ಕೆ ಕೊಡೋಷ್ಟು ನಾನು ದೊಡ್ಡವನಾಗಿಲ್ಲ.
ಹಾಕ್ತೀರಾ ಬಿಡಿ.
ಪಾರ್ಟಿ ಕೊಡೋಷ್ಟು ನಾನು ದೊಡ್ಡವನಿಲ್ಲ ಸರ್.
Thank you sir. Thank you.
ಇಲ್ಲೇ ಭದ್ರಪ್ಪ ಲೇಔಟ್ ಮನೆ ಇರೋದು, ಹೈಕೋರ್ಟ್ ಲಾಯರು.
ಆದರೆ ದಯವಿಟ್ಟು ವೋಟ್ ಕೊಡಿ ಸರ್.
ಸೊ ಬೇಕು ಸರ್ ಸಪೋರ್ಟ್ ನಿಮ್ದು. Local at least you should support the local guys.
ಇಲ್ಲಿಯವರೇ ಆಗಿರೋದ್ರಿಂದ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದರೆ ಬೇರೆಯವರೆಲ್ಲ ಹೊರಗಡೆಯಿಂದ ಬಂದು ನಿಂತ್ಕೊಂಡಿದ್ದಾರೆ. ಸೊ ಕೇಂದ್ರಕ್ಕೊಂದು ಅಂಕಿಅಂಶ ಕೊಡ್ತಾರೆ, ನಮ್ಮದೊಂದು ಇಲ್ಲಿದೆ ಗ್ಯಾರಂಟಿ ಅಂತ ಹೇಳ್ಬಿಟ್ಟು. ಆದರೆ ಅವ್ರು ಇಲ್ಲಿ ಬಂದುಬಿಟ್ಟು ಏನು ಕೆಲಸ ಮಾಡ್ತಾಯಿಲ್ಲ. ನಾವು ಇಲ್ಲಿರೋದ್ರಿಂದ ನಾವು ಕೆಲಸ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಯಾಕಂದರೆ ವರ್ಷಕ್ಕೆ ಇಪ್ಪತ್ತು ಕೋಟಿ ಅನುದಾನ ಬಂದರೆ ಒಂದು ರೂಪಾಯಿನೂ ಇಲ್ಲಿ ಕೆಲಸ ಮಾಡಿಲ್ಲ, ಖರ್ಚು ಮಾಡಿಲ್ಲ, ಮತ್ತು ವಾಪಸ್ ಸೆಂಟ್ರಲ್ ಗೌರ್ಮೆಂಟ್ ಕಳಿಸ್ತಾ ಇದ್ದಾರೆ. ಎಷ್ಟು ಕೆಲಸ ಮಾಡ್ಬೋದು ಸರ್?
ವಿನ್ ಆದ್ರೆ ನಿಮ್ದು ಯಾವ ಸಪೋರ್ಟ್ ಇರುತ್ತೆ ಬಿಜೆಪಿಗೆ?
ನಾನು ಯಾರು ಅಲ್ಲಿ ಯಾರು ಯಾರು ಬರ್ತಾರೆ ಅವ್ರಿಗೆ ನಾನು ಸಪೋರ್ಟ್ ಮಾಡಿಬಿಟ್ಟು ನನ್ನ ಇದಕ್ಕೆ ಕ್ಷೇತ್ರಕ್ಕೆ ನಾನು ಅನುದಾನ ತರಲೇಬೇಕು, ಕೆಲಸ ಮಾಡಲೇಬೇಕು. ಒಬ್ಬ ರೆಕಗ್ನೈಸ್ ಆಗಬೇಕಾದ್ರೆ ಕೆಲಸ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ.
ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಹೇಳ್ಬೇಕು ಸರ್.
ದಯವಿಟ್ಟು ಸಪೋರ್ಟ್ ಮಾಡಿ.
ಯಾರಿಗೆ ಓಟ್ ಹಾಕೋದು?
ಈ ಕಡೆ ಎಲ್ಲ ಬರೋರು ನಾಲ್ಕು ಇದು ಚಿಕ್ಕಬಳ್ಳಾಪುರ.
ಈ ಕಡೆ ಜುಡಿಷಿಯಲ್
ನಮ್ಮ ಜಿಲ್ಲೆ ಎಂಟ್ರಿ ಇದೆಯಲ್ಲ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. Practising advocate, now into politics. Please support sir.
ಇದು ಎಂ ಪಿ candidate ಮೇಡಮ್, Bengaluru ನಾರ್ತಿಂದ ಇಂಡಿಪೆಂಡೆಂಟಲ್ಲಿ ನಿಂತಿದ್ದಾರೆ. ಇಲ್ಲೇ ಭದ್ರಪ್ಪ ಲೇಔಟ್ ಮನೆ.
ಹೌದಾ? ಓಕೆ.
ಸರ್, ಪ್ಲೀಸ್ ಸಪೋರ್ಟ್, ಒಂದು ಚಾನ್ಸ್ ಮಾಡಿ ಲೋಕಲ್ನರಿಗೆ.
ಸೊ ಸಮಾಜವಾದಿ ಅಂದರೆ ಸುಮ್ಮನೆ ಅದು ನಮ್ಗೆ ನ್ಯಾಷನಲ್ ಪಾರ್ಟಿ ಅಂತ ಬಿಟ್ಟು ಫಸ್ಟ್ ಇಟ್ಟಿದ್ದಾರೆ. ಇನ್ನು two three national party.
Ladies candidate ಎಷ್ಟಿದ್ದಾರೆ?
Ladies candidate ಒಂದು ನಾಲ್ಕು ಜನ ಇದ್ದಾರೆ. ಅದು ಅಂತ ಲೇಡೀಸ್ ಕೋಟಾದಲ್ಲಿ ಏನಾರು ಓಟ್ ಹಾಕ್ತಾರ ಅಂತ ಬಿಟ್ಟು ನಿಂತಿರೋರು, ಬಟ್ ಬೇರೆ ಏನು ಬ್ಯಾಕ್ಗ್ರೌಂಡ್ ಇಲ್ಲ. ಹೋರಾಟ ಮಾಡಿಬಿಟ್ಟು ಯಾರು ಒಂದು
Okay sir, please do support.
Thank you.
ಇಲ್ಲೇ ಇರುತ್ತೆ high court lawyer.
ಅದು Okay, ಬೆಳಗ್ಗೆಯಿಂದ ವಾಕಿಂಗ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ. ಇನ್ನು ರಾತ್ರಿ ತನಕ ವಾಕ್ ಮಾಡ್ತಾ ಇರ್ತೀನಿ.
ಮಾಡಿ.
ಅದು every day you have to, I mean, from morning six o'clock till night eleven.
ನಾವು ಇರೋದು ಇಲ್ಲೆಲ್ಲ.
ಇಲ್ಲಿ ಹೆಬ್ಬಾಳ್ ಸರ್, ಭದ್ರಪ್ಪ.
Tata Nagar high court lawyer sir.
Yes,
Please do support. ಚೆನ್ನಾಗಿ.
M P candidate Bangalore. ನಮಸ್ಕಾರ. ಸುಮ್ಮನೆ ಒಂದು ಪ್ರಚಾರ ಒಂದು ರೂಪಾಯಿ ಖರ್ಚು ಮಾಡಂಗಿಲ್ಲ. Dileepkumar ಅಡ್ವೊಕೇಟ್ ಸರ್.
ದಿಲೀಪ್ ಅಂತ.
ಹೌದು.
ಸ್ವಲ್ಪ ನಿಮ್ಮೆಲ್ಲ ಸಪೋರ್ಟ್ ಬೇಕು ಸರ್. ಚೆನ್ನಾಗಿದೆ ಟ್ರೆಂಡು ನೋಡಿ, ಲೋಕಲ್ನಲ್ಲಿ ಸಪೋರ್ಟ್ ಮಾಡಿ.
ಎಲ್ಲಿ ಮನೆ?
ಇಲ್ಲ ಸರ್, ಇಲ್ಲೇ Bhadrappa layout.
ಹೌದಾ?
Tata Nagar.
ಆಗಲಿ, all the best.
Thank you ಸಾಹೇಬ್ರೆ, thank you sir. Please. Vada can. ನಮಸ್ಕಾರ ಸರ್, ನಮ್ಮ M P candidate Bangalore north. Sorry, ತೊಂದರೆ ಆದರೆ ದಯವಿಟ್ಟು ಕ್ಷಮಿಸಿ. ಸರ್, M P candidate dileepkumar ಅಂತ ನೋಡಿ, ನೆನ್ನೆ ತಗೊಂಡಿರೋದು ಕಾರ್ ಇರೋದು ಹಿಂಗೆ ಹಿಂಗೆ ಆದ್ರೂ ಬಿಡಲ್ಲ ಸರ್, ನಿಮ್ ಕಮಲನೇ ಬರೋದು. ಇದು ಇದೊಂದ್ಸಲ ನೋಡಿ ಸರ್. ಅದು ನನಗೆ ಒಂಥರ ಬ್ಲೆಸ್ಸಿಂಗ್ ಇದ್ದಂಗೆ, ನಮ್ಗೆ ಆಶೀರ್ವಾದ ಮಾಡ್ದಂಗೆ. ಸೊ ಜನಗಳು ಗೊತ್ತಾಗ್ತೈತೆ ಇವನೊಬ್ಬ ಇದ್ದಾನೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಕೆಲಸದಿಂದ ನಾನು ಮೇಲ್ಗಡೆ ಬರ್ತೀನಿ. ನಾನು ಯಾವುದೇ ಹೆಸರು ರೀತಿ ಬೇರೆ ಗಿಮಿಕ್ ಮಾಡಿ ಮೇಲ್ಗಡೆ ಬರಲ್ಲ.
Popularity of the candidate. All the best.
Thank you. ಎಲ್ಲಿ ಸರ್ ಮನೆ?
ನಾವು ಮಲ್ಲೇಶ್ವರ ವಾಕಿಂಗ್ ಮಾತ್ರ ಇಲ್ಲಿ ಬರ್ತೀವಿ.
ಹೌದು, ನಮ್ಮದು ಬರ್ತದೆ.
ಅದು ಬರುತ್ತೆ.
dileepkumar.
ನಾನು ಅಡ್ವೊಕೇಟ್.
ಹಾಂ, ನೋಡಿ ನನ್ನ.
ಮಂಜು ಅವ್ರ ಫ್ರೆಂಡು ನಂಗೆ ಗೊತ್ತು, ಇವರಿಗೆ ಹಾಂ, ಜೆ ಎಸ್ ಮಂಜುನಾಥ್ ಹೇಳಿದರು ನಿಮ್ಮ ನಾಮಿನೇಷನ್ಗೆ ಅವರು ಬಂದಿರಂತ.
ಹೌದು ಹೌದು, ಮಂಜುನಾಥ್ ಜೆ ಎಸ್. ಹೌದು ಹೌದು ಹೌದು.
ಎಲ್ಲ ಹೇಳ್ಬೇಕು ಸರ್ ಫ್ರೆಂಡ್ಸ್ ಎಲ್ಲ.
ದಯವಿಟ್ಟು ಸಪೋರ್ಟ್ ಮಾಡಿ.
Sure sure.
ನಿಮ್ಮದು ಮಲ್ಲೇಶ್ವರ ಇಲ್ಲಿಗೆ ಬರುತ್ತೆ, ಅದು ನಾರ್ತಿಗೆ ಬರುತ್ತೆ ಈ ಕಡೆ ಸರ್.
ಎಲ್ಲ ಕಡೆ. ಹೌದು, ಮಲ್ಲೇಶ್ವರಂ ಮೊನ್ನೆ ಇಟ್ಕೊಂಡಿದ್ದೆ ನಾನು.
ಹೌದಾ?
ಅಂದರೆ
ಖಂಡಿತವಾಗಿ ಮೇಡಮ್, ನಿಮ್ಮ ಸಪೋರ್ಟ್ ಮಾಡಿ. ಅಲ್ಲ, ಈಗ ಬಂದ್ರೆ ನಾವು
ನಾನು ಆರನೇ ವರ್ಷ ಇದ್ದಾಗಲೇ ಈ ಕೇಸರಿ ಹಾಕೊಂಡವನು.
ಹ್ಮ್. ಈಗ ಈಗ ಯಾರ ಲೋಕಲ್ನಾರು ಇದ್ದಿದ್ರೆ ಅದು ಬೇರೆ ಇರೋದು.
ಹೊಸ ಪ್ರಯೋಗ.
ನೀವು ಯಾರನ್ನ ಬೇರೆ ಅಲ್ಲಿಂದ ತಗೊಂಬಂದ್ಬಿಟ್ಟಿದ್ರೆ ಈಗ ಏನೋ ಆಗಲ್ಲ ಬಿಡಿ, ಸೆಂಟ್ರಲ್ ನೋಡ್ಕೊಂಡು ಮಾಡೋಣ. ಅದೇ
ದೇಶಕ್ಕೋಸ್ಕರ ಮಾಡೋಣ.
ನಾನು ಮಾಡೋದು ದೇಶಕ್ಕೋಸ್ಕರನೇ, ನಾನು ಮಾಡೋದು ದೇಶಕ್ಕೋಸ್ಕರನೇ.
ಅಲ್ಲ, ಎಲ್ಲರೂ ಅದೇ ಹೇಳೋದು, ಎಲ್ಲರೂ ಅದೇ ಹೇಳ್ತಿದ್ದಾರೆ.
ಅದಕ್ಕೆ ಹೇಳಿದ್ದು ನಾನು ಆರನೇ ವಯಸ್ಸಲ್ಲೇ ಇದು ಹಾಕೊಂಡಿದ್ದೆ ಅಂತ.
ಮತ್ತೆ ಹೆಂಗಿದಾರಪ್ಪ?
Thank you.
ಏನಾರು ಸಿಕ್ಕಿದ್ರು ಜನರು?
ಈ ಸಲ ವೋಟ್ ಮಾಡಿ ಸರ್ dileepkumar.
ಸಹಾಯ ಮಾಡಿ, ನೀವು ಕ್ಯಾನ್ವಾಸ್ ಮಾಡಿ ಬಿ ಜೆ ಪಿಗೆ, ಪರವಾಗಿಲ್ಲ, ನನಗೆ ಸಹಾಯ ಮಾಡಿ.
ಅದೇ ಯಡಿಯೂರಪ್ಪ ಅವ್ರು ಬರ್ತಾರೆ. ನಾವು ಬಂದಿದ್ನಲ್ಲ ನಾನು ಬಂದಿದ್ದೆ ಅವತ್ತು.
ನಾನು ಇಲ್ಲೇ ರೆವನ್ಯೂ
ಹಂಗೆ ಹೋದ ಮಕ್ಕಳು ಅಂತ ಇಲ್ಲಿಗೆ ಹೋಗ್ಬೇಕಾಯ್ತು ನಾವು.
ಇಲ್ಲ, ಕ್ಯಾನ್ಸಲ್ ಆಯ್ತು, ಕ್ಯಾನ್ಸಲ್ ಆಯ್ತು. ನೈನ್ಟೀನ್ತ್ ಇತ್ತು, ಇಲ್ಲೇ ರೋಡ್ ಶೋ ಇತ್ತು.
ಲಾಸ್ಟ್ ಟೈಮ್
ಎಲ್ಲ.
ದಯವಿಟ್ಟು ಸಪೋರ್ಟ್ ಮಾಡಿ ಇಲ್ಲಿಯವರಿಗೆ, ಲೋಕಲ್ ಅವರಿಗೆ. ಅಂದರೆ ಅಕ್ಸೆಸಬಲ್ ಇರ್ತೀವಿ ಅಂತ ಹೇಳ್ಬಿಟ್ಟು ಅಷ್ಟೇ. ಹಂಗೆ ಕೆಲಸನೂ ಮಾಡ್ತೀವಿ. Thank you, thank you. ದಯವಿಟ್ಟು
ಫೋರ್ಟೀನ್ ಸೀರಿಯಲ್
ಏನು
ನವಿಲ್ ನೋಡಿ, ನವಿಲು.
ಅದಲ್ಲಿ ಬರ್ಬೇಕು.
ಈ ಕಡೆ ಎಲ್ಲ ಗುಬ್ಬಿ ಕಡೆ, ಮಂಡ್ಯ ಕಡೆ ಎಲ್ಲ ಬೇಜಾರಿದೆ ಸರ್.
ಅಯ್ಯೋ ಅಯ್ಯೋ, ನಮ್ಮ ದುರ್ಗ
dileepkumar ಅಂತ.
All the best, all the best.
Thank you sir.
Okay, God bless you.
Appreciate sir.
ಒಳ್ಳೆ ಟೀಮ್ ಇದೆ.
Please support me.
Yeah, okay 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 okay
ಎಲ್ಲ support. Serial number fourteen.
Kisan.
all the best. God bless you all.
Okay.
ಹತ್ರ ಎಲ್ಲ ಬಂದಿದ್ರಂತೆ ಕ್ಯಾನ್ವಾಸ್ಗೆ.
ಹಾಂ ಹಾಂ.
ಅವಿಕ್ ಸಿಕ್ಕಿದ್ದ ನಿನ್ನೆ ಉಡುಪಿಲಿ ಗೌರವ್ ಜೊತೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೆ.
ಆ ಅಭಿಯುಕ್ತಿಗೆಲ್ಲ ಫುಲ್ಲು ಪಾಂಪ್ಲೆಟ್ಸ್ ಎಲ್ಲ ಕೊಟ್ಬಿಟ್ಟಿದಾರಪ್ಪ, ಒಂದು ಫೋಟೋ ಕಳ್ಸಿ.
Candidate sir Dileep Kumar ಅಂತ ಹೇಳ್ಬಿಟ್ಟು
ಓ, ಗೊತ್ತು ಗೊತ್ತು sir.
Yes yes yes
please support me.
Sure sure sure.
So please, my name is
sir, ನಿಮ್ಮ ಹೆಸರು?
Local High Court lawyer, local Dharmapala So
dileepkumar. Please do support me.
ನಮಸ್ಕಾರ.
please cast vote man.
ನೀವು ನಮಸ್ಕಾರ ಅಂದ್ರೆ ಏನೋ ಇದೆ ಅಂತ ಇಲ್ಲ, something I will do it.
Definitely, people who deserve the people who deserve it definitely should come to power.
Please support me. ನಮಸ್ಕಾರ madam, please cast your vote.
Bengaluru.
ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಇಲ್ಲಿ ಅವನೇ. Please
Thank you.
please cast your vote and help please.
Independent candidate, serial number fourteen, High Court lawyer, local candidate, please support. Please do cast vote.
ನಂಗೆ ಅಲ್ಲಿ ಈ ಮರಗಳನ್ನೆಲ್ಲ ಕಳಿಸಿ, ಕೆಲವು ಮರಗಳ ಇದು ಬೇಡದ ಮರ ಎಲ್ಲ ಇದೆ.
ಹಾ, ಎಲ್ಲಿದ್ದೀರಾ? Good morning. ಈ ಜಿ ಕೆ ವಿ ಕೆ ಇಲ್ಲಿ ಎಲ್ಲಿದು ಬರುತ್ತೆ ಇದು ಎಂಡ್ ಎಕ್ಸಿಟ್?
ಎಷ್ಟು ಸರಿ ಬಂದು ರೆಕ್ಟಿಫಿಕೇಶನ್ ಕೊಡ್ತೀವಿ.
ತಿಂಡ್ಲು ತಿಂಡ್ಲು ಗೇಟ್ exit
ಇಲ್ಲಿ in especially in especially in forest department, even to cut any tree it is very difficult.
G K V ಕೆನಲ್ಲಿರೋದು ನಾನು judicial layout. But ಅದು ಎನ್ವೈರ್ನ್ಮೆಂಟ್ ಫ್ರೆಂಡ್ಲಿ ಅಲ್ಲ.
They say Godavarman judgment, Godavarman judgment, but they have not read the judgment.
ಅದು ಅವರೇ ಬಂದು ಇದು ಮಾಡಬೇಕು.
ಇವೆಲ್ಲ
ಏನೋ ಇದ್ರೆ ದಯವಿಟ್ಟು will do
That is why you need a you need you need a person who is at least educated.
ನಮ್ಮ ಮನೆ ಹಾಳಾಗ್ತಾ ಇದೆ sir.
Please vote me. <laughs> I will do the needful.
Vote ಮಾಡ್ತೀನಿ, ನೆಕ್ಸ್ಟ್ ಎಲೆಕ್ಷನ್ ಏನೂ ಆಗಿಲ್ಲ ಅಂತಂದ್ರೆ ಕೊಡಲ್ಲ.
ಆಯ್ತು. ವಯಸ್ಸಾದ್ರೆ ಕೊಟ್ಟು ಕೊಟ್ಟು ಸಾಕಾಗಿದೆ, ಒಂದು ಸಲ ಯುವಕರಿಗೆ ಕೊಡಿ.
ಯುವಕ ಯುವಕರಿಗೆ ಒಂದು ಅವಕಾಶ ಮಾಡಿಕೊಡಿ.
ಸೀರಿಯಸ್ ಆಗಿದ್ದೀರಿ.
ನಾವು ಹೈಕೋರ್ಟ್ ಲಾಯರು, ಇಂಡಿಪೆಂಡೆಂಟ್ ರೈತರು ಬರ್ತೀವಿ.
ಹೌದಾ? ಹಾ, ಸರಿ
ರೈತರು ಫ್ಯಾಮಿಲಿ ಹೋಗಿ
ಸರಿ, ಆಯ್ತು, ಮಾಡ್ತೇನೆ ಬಿಡಿ.
ಆಯ್ತಾ? ಹಂಗಾಗಿ ತಳಮಟ್ಟದಿಂದ ಗ್ರಾಮದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಹುದ್ದೆ ಕೊಟ್ಬಿಟ್ಟು ಸಂಘದ ಸದಸ್ಯತ್ವನ ನೋಂದಣಿ ಮಾಡಿಸಿ, ಜಾಸ್ತಿ ಮೆಂಬರ್ ಮಾಡಿಸಿ, ಆವಾಗ ನಮ್ಮ ಶಕ್ತಿನ ನಾವು ತೋರಿಸ್ಬೇಕು ಜನಕ್ಕೆ.
ಹಾಕೊಡಿ ಹಾಕೊಡಿ.
ಹೊರೋಣ. ಆಯ್ತು, ಖಾರ ಇಡ್ತೀನಿ.
ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ dileepkumar ರವರ ಕ್ರಮ ಸಂಖ್ಯೆ ಹದಿನಾಲ್ಕು
ಕಾಂಪಿಟೇಟಿವ್ ಎಕ್ಸಾಮ್ ಕ್ರಿಕೆಟ್ ಹೊಡೆದ್ರೆ ಬೇರೆ ಏನು ಮಾಡೋಕ್ಕಾಗಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ K A S ಅಥವಾ K P S K P S C exams ಯಾವ್ದಾದ್ರು ಒಂದು ಟ್ರೈ ಮಾಡಿ, ಪಿ ಎಸ್ ಐ ಟ್ರೈ ಮಾಡಿ.
ಶ್ರೀಯುತ dileepkumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ
ಓಕೆ ಸರ್, ಸರಿ ಸರ್, ಆಯ್ತು.
ಮಾನ್ಯ ಮತದಾರ ಬಂಧುಗಳೇ, ಇದು ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ದಿಲೀಪ್ ಅವ್ರಿಗೆ, ದಿಲೀಪ್ ಅವ್ರಿಗೆ, ದಿಲೀಪ್ ಅವ್ರಿಗೆ.
ಜೋರ್ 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 ಜೋರ್.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದಿಲೀಪ್ ಅವ್ರಿಗೆ, ದಿಲೀಪ್ ಅವ್ರಿಗೆ, ದಿಲೀಪ್ ಅವ್ರಿಗೆ.
ಸೇಮ್.
ಕಗ್ಲಿಪುರದಿಂದ ಈ ಕೇರ್ಪುರಂ ತನಕ ಈ ಜೂರಿಸ್ಡಿಕ್ಷನ್ ಬರುತ್ತೆ. ಹಂಗಾಗಿ ತುಂಬ ದೊಡ್ಡದು, ಓಡಾಡ್ಕೊಂಡು ಮಾಡೋದು ಭಾಳ ಕಷ್ಟ. ಹಂಗಾಗಿ ಪಾರ್ಕು, ಹೋಟೆಲ್ಲು, ಸರ್ಕಲ್ಲು ಈ ಥರ ಆದಷ್ಟು ಕವರ್ ಮಾಡ್ತಾ ಇದ್ದೀನಿ.
All the best.
Sir, ಏನಿಲ್ಲ, ಕೆಲಸ ಮಾಡು ಅಷ್ಟೇ. ಒಬ್ಬ ಪೊಲಿಟಿಷಿಯನ್ ಅಂತಂದರೆ it is not a post, it is a worker ಅಂತ ಅಷ್ಟೇ.
All the best.
Varthur Prakash Varthur.
ನಿಮ್ದು ಓಟ್ ಇದೆಯಾ ಸಾಹೇಬ್ರೆ? ಅಕಸ್ಮಾತ್ ಬೆಂಗಳೂರು ಉತ್ತರಕ್ಕಿದ್ರೆ ದಯವಿಟ್ಟು vote.
ಫೋರ್ಟೀನ್ತ್ Independent candidate high court lawyer ಎಲ್ಲ ಫ್ರೆಂಡ್ಸ್ಗೆಲ್ಲ ಹೇಳಿ ಹಾಕ್ಸಿ. ಹಾಂ, ಫೋರ್ಟೀನ್ತ್ ಇಲ್ಲ ಭದ್ರಪ್ಪ ಮನೆ
ಅವ್ರು ನೀವು ವರ್ತೂರಿಂದ ಇಲ್ಲಿ ಬಂದ್ರಿ?
ಇಲ್ಲಿ student.
Okay okay.
G K V. ಮತ್ತೆ ಬರಂಗಿಲ್ಲ, ಮೋದಿ ಹೆಸರಲ್ಲಿ ಹೋಗ್ಬಿಡ್ತಾರೆ. ಸ್ವಲ್ಪ ಟ್ರೆಂಡ್ ಇದೆ ಸರ್ ಎಲ್ಲ ಕಡೆ.
ಎಲ್ಲ ಸಪೋರ್ಟ್ ಮಾಡೋದಕ್ಕೆ. M P candidate from BengaluruNorth, dileepkumar.
Wish you all the best.
Thank you sir.
Lawyer.
Okay okay, ದಯವಿಟ್ಟು ಸಹಾಯ ಮಾಡಿ sir.
Thank you.
Independent candidate ಇರ್ತಾರೆ ಅಂತ ಎಲ್ಲಿ ಯಾವ ಏರಿಯಾದಲ್ಲಿ?
ಸರ್, ನಂದು ಇಲ್ಲಿ ಭದ್ರಪ್ಪ ಲೇಔಟ್, ದೇವಿನಗರ, ಟಾಟಾನಗರ.
ಆಗಲಿ,
ನಿಮ್ಮ ಆಶೀರ್ವಾದ ದಯವಿಟ್ಟು ಪ್ಲೀಸ್.
ಇಲ್ಲೇ ಭದ್ರಪ್ಪ ಲೇಔಟ್ ಇದೆ, ಹೈಕೋರ್ಟ್ ಲಾಯರ್.
ದಯವಿಟ್ಟು ಸಪೋರ್ಟ್ ಮಾಡಿ.
ಲೋಕಲ್ನಲ್ಲಿ
Brother, please do support me.
Thank you.
Please do support me.
Sure sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.